Hi hello welcome back friends. 27ನೇ ತಾರೀಕು ಕಾವೇರಿ ಕನ್ನಡ ಮೀಡಿಯಂ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ಸಿಂಚು ಏನು ಪ್ರಜ್ಞೆ ಇಲ್ಲದೆ ಉಸಿರಾಡೋಕ್ಕೆ ಕಷ್ಟಪಟ್ಟು ಮಲ್ಕೊಂಡಿರ್ತಾಳೆ. ಎಲ್ಲರೂ ಎಬ್ಬಿಸ್ತಾರೆ, ಅವರ ಅಜ್ಜಿ ಮತ್ತೇನು ಆ ನಿತ್ಯ ಮತ್ತು ಇವರು ಎಲ್ಲರೂ ಎಬ್ಬಿಸ್ತಾರೆ. ಎದ್ದೇಳು ಸಿಂಚು, ಎದ್ದೇಳು ಸಿಂಚು ಅಂತ ಹೇಳ್ಬಿಟ್ಟು ಅಗಸ್ತ್ಯ ಎಲ್ಲರೂ. ಅವ್ರಿಗೆ ತುಂಬ ಗಾಬರಿ ಆಗಿಬಿಟ್ಟಿರುತ್ತೆ. ಸೊ ಅವನು ಎದ್ದೇ ಹೇಳೋದಿಲ್ಲ ಅವಳು. ಆವಾಗ ಹೋಗು ಆಟೋ ಕರ್ಕೊಂಬ ಅಂತ ಹೇಳ್ತಾರೆ. ಇವನು ಆಚೆ ಬಂದು ಆ ಕಡೆ ಈ ಕಡೆ ನೋಡ್ತಿರ್ತಾನೆ. ಅಲ್ಲಿ ಮುಂದೆ ಒಂದು ಆಟೋ ಕಾಣಿಸುತ್ತೆ. ಎಲ್ಲೂ ಒಳಗಡೆ ಅವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಆಟೋ ಹತ್ತಿಸ್ತಾನೆ. ಎಲ್ಲರೂ ಆಟೋದಲ್ಲಿ ಕೂತ್ಕೊಂಡು ಹಾಸ್ಪಿಟ್ಲ್ ಕಡೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗ್ತಾರೆ. ಇನ್ನು ಅಲ್ಲಿ ಸಿಂಚುನ ICU ಅಲ್ಲಿ ಶಿಫ್ಟ್ ಮಾಡಿರ್ತಾರೆ. ಎಲ್ಲ ಆಕ್ಸಿಜನ್ ಎಲ್ಲ ಹಾಕಿ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಸೊ ಇನ್ನು ಅಗಸ್ತ್ಯ ಇಲ್ಲ ಆಚೆ ಅಗಸ್ತ್ಯ ಮತ್ತು ನಿತ್ಯ ಇವರೆಲ್ಲ ನಿಂತ್ಕೊಂಡು ಆಚೆ ಕಡೆ ನೋಡ್ತಾ ಇರ್ತಾರೆ ಮತ್ತು ಅಳ್ತಾ ಇರ್ತಾರೆ ಅವರು. ಏನಾಯಿತು, ಏನಾಗಿದೆ ನಮ್ಮ ಸಿಂಚುಗೆ, ಹುಷಾರಾಗುತ್ತೋ ಇಲ್ವೋ, ಇದೆಲ್ಲ ಏನು, ನೀವು ಸಿಂಚು ಮೊದಲಿನ ಥರ ಆಗ್ತಾಳಾ ಇಲ್ವಾ, ಅರ್ಜುನ್ ಹೇಳು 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 ಅಂದ್ಬಿಟ್ಟು ಕೇಳ್ತಿರ್ತಾರೆ ಅವರು. ಯಾರು ಅರ್ಜುನ್ ತಾಯಿ ಅವನಿಗೆ. ಅಷ್ಟರಲ್ಲಿ ಇಲ್ಲ ಅಮ್ಮ ನೀನೇ ಹೇಳಿದೆ ಅಲ್ವಾ ಏನೂ ಆಗೋದಿಲ್ಲ, ನೀನೇ ಅವತ್ತು ಹೇಳಿದೆ ತಾನೇ, ಏನೋ ಇದಕ್ಕೆ ಔಷಧಿ ಕೊಡ್ತಾಯಿದ್ದೀವಿ, ವೀಕ್ ಆಗಿದ್ದಾಳೆ ಅಂದ್ಬಿಟ್ಟು ಟ್ಯಾಬ್ಲೆಟ್ ಎಲ್ಲ ಕೊಡ್ತಾಯಿದ್ದೀವಿ ಅಂತ ನೀವೇ ಹೇಳಿದೆ, ಇವಾಗ ನೀನೇ ಗಾಬರಿ ಆಗಿದೆಯಲ್ಲ, ಅವಳಿಗೆ ಏನೂ ಆಗೋದಿಲ್ಲ, ಅವಳು ಮೊದಲಿನ ಥರ ಆರಾಮಾಗಿರ್ತಾಳೆ, ಬಾ ನೀನು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಕೂರಿಸ್ತಾರೆ. ಸೊ ಇನ್ನು ಅಷ್ಟರಲ್ಲಿ ಇವನು ಈ ಕಡೆ ICU ಇದ್ರಲ್ಲಿ ಬಂದುಬಿಟ್ಟು ಅಲ್ಲಿ ನೋಡ್ತಾ ಇರ್ತಾನೆ ಸಿಂಚುನ. ಸಿಂಚು ಏನು, ಸಿಂಚುಗೆ ಏನಾದರೂ ಆದರೆ ನಾನು ಅರ್ಜುನಿಗೆ ಕೊಟ್ಟಿರೋ ಮಾತು ಮುರಿದಂಗೆ ಆಗುತ್ತೆ, ಅಯ್ಯೋ ಇವಳಿಗೇನೂ ಆಗಬಾರ್ದು, ಆ ಥರ ಏನಾದರೂ ಆದರೆ ನನ್ನ ಮೇಲೆ ನನಗೆ ಬೇಜಾರಾಗುತ್ತೆ, ಇವಳು ಆರಾಮಾಗಿರಬೇಕು ಸಿಂಚು ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೊ ಇನ್ನು ಈ ಕಡೆ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಏನಾಗುತ್ತೆ, ಕಾವೇರಿ ಬರ್ತಾಳೆ. ಸರ್ ಕಾವೇರಿ, ಈಗ ಸಿಂಚುಗೆ ಏನಾಯಿತು, ಅವಳಿಗೆ ಏನೂ ಆಗೋದಿಲ್ಲ, ಮೊದಲಿನ ಥರ ಇರ್ತಾಳೆ, ನೀವು ಟೆನ್ಷನ್ ಮಾಡ್ಕೊಬೇಡಿ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿರ್ತಾರೆ. ಅವ್ರ ಹಿಂದೆಯೇ ಇವರಿಬ್ಬರು ಬಂದು ನಿಂತ್ಕೊಂಡಿರ್ತಾರೆ. ಕಾವೇರಿ ಯಾರು ನಿತ್ಯ ಮತ್ತು ನಿತಿನಮ್ಮ. ಅಷ್ಟರಲ್ಲಿ ಅವನು ಅಯ್ಯೋ ಏನಪ್ಪ ಇದು, ನಾ ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡಿದ್ನಲ್ಲ, ಮಾತಾಡೋ ಭರದಲ್ಲಿ ಸಿಂಚುಗೆ ಏನೋ ಆಗಿದೆ ಅನ್ನೋ ಭರದಲ್ಲಿ ಏನೋ ನೋಡ್ಕೊಳ್ದೆ ಪ್ರಶ್ನೆ ಮಾಡಿಬಿಟ್ನಲ್ಲ ಅಂತೇಳಿ ಗೊಣಗಾಡ್ತಾಳೆ. ಇವನು ಅದೇ ಥರ ಅನ್ಕೋತಾನೆ, ಏನು ಕಾವೇರಿ ಏನು ಹೆಂಡ್ತಿ ನೀವು ಏನೇನೋ ಮಾತಾಡಿಬಿಟ್ಟು ಈ ಟೈಮಲ್ಲಿ ಟೆನ್ಷನ್ ಕೊಟ್ಬಿಟ್ರಲ್ಲ, ಈಗೇನು ಹೇಳೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಇವಳು ಹೇಳ್ತಾಳೆ, ಇಲ್ಲ ಸಿಂಚುಗೆ ನಾ ಸ್ಕೂಲಿಗೆ ಬರ್ತಾಳೆ ಅಂತ ನಾನು ಕಾಲ್ ಮಾಡಿದ್ದೆ, ಅಷ್ಟರಲ್ಲಿ ಇವರು ಅರ್ಜುನ್ ಅವರು ಇಲ್ಲ ಈ ಥರ ಆಗಿದೆ ಅಂದ್ಬಿಟ್ಟು ಹೇಳಿದರು, ಅದಕ್ಕೆ ನಾನು ಸಿಂಚು ನನಗೆ ಬೆಸ್ಟು ಸ್ಟೂಡೆಂಟ್ ಅಲ್ವಾ, ಸೊ ನಾನು ಏನಾಯಿತು ಅಂತ ಓಡೋಡಿ ಬಂದೆ ಅಂತ ಹೇಳ್ತಾರೆ. ಸಾರಿ ಅಮ್ಮ, ಏನಾರು ಆಯಿತಾ ಅಂತೆಲ್ಲ ಕೇಳ್ತಾರೆ. ಅಯ್ಯೋ ಈ ಟೈಮ್ದಲ್ಲಿ ನಮಗೆ ಕಷ್ಟದ ಟೈಮ್ದಲ್ಲಿ ಹೆಗಲು ಕೊಟ್ಟು ಬರ್ತಾರೆ ಅಂದರೆ ಯಾರು ಬೇಡ ಅಂತಾರೆ, ಅಂತ ಹೇಳ್ಬಿಟ್ಟು ಇವಳು ಸಾರಿ ಯಾಕೆ ಕೇಳ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಅವರ ಅಮ್ಮ ಅರ್ಜುನಮ್ಮ. ಸರಿ ಆಯಿತು ಅಂತೇಳಿ ಇರ್ತಾರೆ. ಇನ್ನು ಅಷ್ಟೊತ್ತಿಗೆ ನರ್ಸ್ ಬರ್ತಾರೆ. ನರ್ಸ್ ಬಂದುಬಿಟ್ಟು ನೋಡಿ ಏನಾಯಿತು ಸಿಂಚುಗೆ ಅಂತೆಲ್ಲ ಕೇಳ್ತಾರೆ. ನೋಡಿ ಏನಾಯಿತು ಅಂತ ಬಂದು ನಮ್ಮ ಡಾಕ್ಟ್ರ್ ಹೇಳ್ತಾರೆ. ಬಟ್ ಈ ಬಿಲ್ನ ಹೋಗಿ ಅಮೌಂಟ್ ಕಟ್ಟಿ ಬನ್ನಿ, ದುಡ್ಡು ಕಟ್ಟಿ ಬನ್ನಿ, ನಮ್ಮ ಡಾಕ್ಟ್ರು ಬಂದುಬಿಟ್ಟು ಏನಾಯಿತು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಷ್ಟರಲ್ಲಿ ಸರಿ ಇವನು ಅಗಸ್ತ್ಯ ಮತ್ತು ಕಾವೇರಿ ಮಾತಾಡ್ತಿರ್ತಾರೆ. ಸರಿ ನೀನು ಅವ್ರ ಜೊತೆ ಇರು ಹೆಂಡ್ತಿ, ನಾನು ಹೋಗಿಬಿಟ್ಟು ಬಿಲ್ ಕಟ್ಬಿಟ್ಟು ಬರ್ತೀನಿ ಅಂತೇಳ್ಬಿಟ್ಟು ಹೋಗ್ತಾನೆ. ಸರಿ ಆಯಿತು ನೀವು ಹೋಗಿ, ನಾನು ಇಲ್ಲೇ ಇರ್ತೀನಿ ಇವ್ರ ಜೊತೆ ಅಂತ ಹೇಳ್ತಾರೆ. ಬರ್ತಾರೆ, ಮತ್ತು ಬಿಲ್ ಕಟ್ಬಿಟ್ಟು ಬರ್ತಾರೆ. ಡಾಕ್ಟ್ರು ಬರ್ತಾರೆ. ಅವಾಗ ಡಾಕ್ಟ್ರು ಬರ್ತಾರೆ, ಎಲ್ಲರೂ ನಿಂತ್ಕೊಂಡಿರ್ತಾರೆ. ನಿತ್ಯ ಎಲ್ಲರೂ ಪ್ರತಿಯೊಬ್ಬರು, ಅವರ ಅಜ್ಜಿ, ಅರ್ಜುನ್, ಕಾವೇರಿ ಎಲ್ಲರೂ. ಏನಾಯಿತು ಸಿಂಚುಗೆ, ಏನಾಯಿತು ಸಿಂಚುಗೆ, ಹುಷಾರಾಯ್ತಾ, ಏನಾಯಿತು ಅಂತ ಕೇಳ್ತಿರ್ತಾರೆ. ಇಲ್ಲ, ಸಿಂಚು ತುಂಬ ಅಂದರೆ ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ <coughs> ಇದ್ದಾಳೆ, ಏನು ಮಾಡೋಕ್ಕಾಗೋದಿಲ್ಲ ಇವಾಗ, ನೋಡೋಣ, ಈ ಸದ್ಯಕ್ಕಂತೂ ಒಂದು ಇದನ್ನು ಬರ್ದು ಕೊಟ್ಟಿರ್ತೀನಿ, ಏನು ಇಂಜೆಕ್ಷನ್ನು, ಅದನ್ನು ಹೋಗಿ ಎಷ್ಟು ಬೇಗ ತೊಗೊಂಬರ್ತೀರೋ ಅಷ್ಟು ಬೇಗ ಅವಳಿಗೆ ಆ ಇಂಜೆಕ್ಷನ್ ಕೊಡ್ತೀವಿ, ಇನ್ನು ಮುಂದಿನ ದಿನಗಳಲ್ಲಿ ಆಪ್ರೇಷನ್ ಮಾಡ್ಬೋದು ಅಂತಾರೆ. ಹಾಂ, ಆಪ್ರೇಷನ್ ಅಂತ ಮಿಕ್ಕಿದವ್ರು ಶಾಕ್ ಆಗ್ತಾರೆ. ಬಟ್ ಇವರಿಬ್ಬರಿಗೂ ಕಾವೇರಿಗೆ ಅಗಸ್ತ್ಯಂಗೆ ಏನು ಅನ್ಸೋದಿಲ್ಲ. ಬಟ್ ಆ ಇಂಜೆಕ್ಷನ್ಗೆ 60,000 ಇರುತ್ತೆ. ಈಗ 60,000 ಎಲ್ಲಿ ಅರೇಂಜ್ ಮಾಡೋದು ಅಂತ ಟೆನ್ಷನ್ ಆಗಿರುತ್ತೆ ಅವರಿಗೆ. ಸೊ ಇಲ್ಲಿ ಏನಾಯಿತು ಏನಾಯಿತು ಅಂತ ಒಂದು ಕಡೆ ಟೆನ್ಷನು. ಸೊ ಇವು ಬರ್ದು ಕೊಡ್ತಾಳೆ ಅವಳು ಇಲ್ಲ ಎಲ್ಲ ಕ್ರಿಟಿಕಲ್ ಕಂಡೀಷನ್ ಅಂದರೆ ಏನಾಗಿರ್ಬೋದು ಅಂತ. ಸೊ ಅದೆಲ್ಲ ಈಗ ಹೇಳೋಕ್ಕಾಗಲ್ಲ, ತುಂಬ ಸೀರಿಯಸ್ ಕಂಡೀಷನ್ ಇದೆ, ಹೋಗಿಬಿಟ್ಟು ಇದನ್ನು ತೊಗೊಂಬನ್ನಿ ಇಂಜೆಕ್ಷನ್ ಅಂದ್ಬಿಟ್ಟು ಹೇಳಿ ಹೋಗ್ತಾರೆ. ಇನ್ನು ಇವನು ಆಯಿತು ಸರಿ ಅಂದ್ಬಿಟ್ಟು ಆಚೆ ಬರ್ತಾನೆ ಅಗಸ್ತ್ಯ. ಆಚೆ ಬಂದುಬಿಟ್ಟು ಯೋಚನೆ ಮಾಡ್ತಿರ್ತಾನೆ, ಈಗ ಹೆಂಗಪ್ಪ ಈ ಇಂಜೆಕ್ಷನಿಗೆ 60,000 60,000 ನಾನು ಎಲ್ಲಿಂದ ತರಲಿ, 60,000 ಎಲ್ಲಿಂದ ತರಲಿ ಅಂತ ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಅವಳು ಬರ್ತಾಳೆ, ಯಾರೋ ಅರ್ಜುನ್ ತಾಯಿ, ನೀನು ಇಲ್ಲೇ ಇರು ನಿತ್ಯ, ನಾನು ಅವನು ಕಾವೇರಿಗೆ ಬಂದಿರ್ತಾನೆ, ಕಾವೇರಿ ನೀನು ಇಲ್ಲೇ ಇರು, ನೋಡೋಣ ನಾನು ಎಲ್ಲರ ಅರೇಂಜ್ ಮಾಡ್ತೀನಿ ಅಂತ. ಸರಿ ಇನ್ನು ಅವಳು ನಿತ್ಯ ನಿತ್ಯ ನೀನು ಇಲ್ಲೇ ಇರು, ನಾನು ಹಿಂಗೋಗಿ ಹಿಂಗೆ ಬರ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ಬಂದುಬಿಟ್ಟು ಏನೋ ಮಾಡೋದು ಇವಾಗ, ದುಡ್ಡೆಲ್ಲನ ಅರೇಂಜ್ ಆಯ್ತಾ, ಇಲ್ಲ ಎಲ್ಲೂ ಅರೇಂಜ್ ಆಗಲಿಲ್ಲ ಅಂತ. ಸರಿ ಇದನ್ನು ತಗೋ, ಬೇಗ ಹೋಗಿ ಚೇರ್ಮನ್ ಮನೇಲಿ ಇದನ್ನು ಕೊಟ್ಬಿಟ್ಟು ದುಡ್ಡು ಇಸ್ಕೊಂಬಾ ಅಂತ ಹೇಳ್ತಾರೆ. ಅಯ್ಯೋ ಇದು ನಮಗಿರೋದು ಇದು ಒಂದೇ ಮನೆ ಪತ್ರ, ಈಗ ಇದನ್ನು ಅಡ ಇಟ್ಬಿಟ್ರೆ ಹೇಗೆ, ಬೇಡ ತೊಗೊಂಡು ಹೋಗು ಅಂತಾರೆ. ಇಲ್ಲ ಈಗ ಸದ್ಯಕ್ಕೆ ಏನು ಮಾಡೋಕ್ಕಾಗೋದಿಲ್ಲ, ನಮ್ಮ ಹತ್ರ ಇರೋದು ಇದು ಒಂದೇ, ಸಿಂಚು ಕ್ರಿಟಿಕಲ್ ಕಂಡೀಷನ್ ಅನ್ನೋ ಥರ, ನಾ ಏನು ಮಾಡೋ ಪರಿಸ್ಥಿತಿಯಲ್ಲಿಲ್ಲ, ಸದ್ಯಕ್ಕಂತೂ ಇದನ್ನ ತೊಗೊಂಡೋಗಿರು, ಇದನ್ನ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಬಾ ಅಂತ ಹೇಳ್ತಾರೆ. ಆದರೂ ಇವ್ನಿಗೆ ತೊಗೊಳಕ್ಕೆ ಮನಸ್ಸೇ ಇರೋದಿಲ್ಲ, ಅದನ್ನ ಅಡ ಇಟ್ಟು ಬರೋಕ್ಕೂ ಇವ್ನಿಗೆ ಮನಸ್ಸಿರೋದಿಲ್ಲ. ಸರಿ ನೀನು ಹೋಗು ಅಂತೇಳ್ಬಿಟ್ಟು ಹೋಗ್ತಾನೆ. ಇನ್ನು ಇವ್ನಿಗೆ ಮನಸ್ಸೇ ಇಲ್ಲ, ಏನು ಮಾಡೋದು ದೇವರೇ, ಇದು ಅರ್ಜುನ್ಗಂತ ಇರೋದು ಇದು ಒಂದೇ ಮನೆ ಪತ್ರ, ಇದು ಒಂದೇ ಮನೆ ಸ್ವಂತದಂತಿರೋದು. ಸೊ ಈಗ ಇದನ್ನು ಕೊಟ್ಬಿಟ್ರೆ ಹೆಂಗೆ, ನನ್ನ ಕೈಲಿ ನಾನಿದ್ದು ಏನು ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಅಂತಿರ್ತಾನೆ. ಅಷ್ಟರಲ್ಲಿ ಕಾವೇರಿ ಬರ್ತಾಳೆ. ಇನ್ನು ಕಾವೇರಿ ಬರ್ತಾಳೆ, ಏನು ಸರ್ ಏನು ಯೋಚನೆ ಮಾಡ್ತಾಯಿದ್ದೀರ? ಇಲ್ಲಿ ನೋಡು ಮನೆ ಪತ್ರ ಕೊಟ್ಟೋಗಿದ್ದಾರೆ, ಇದನ್ನು ಅಲ್ಲಿ ಹೋಗ್ಬಿಟ್ಟು ಯಾರು ಚೇರ್ಮನ್ ಮನೇಲಿ ಕೊಟ್ಟು ಚೇರ್ಮನ್ ಹತ್ರ ದುಡ್ಡು ಇಸ್ಕೊಂಬಾ ಅಂತ ಕೊಟ್ಟಿದ್ದಾರೆ ಅಂತೆ. ಹೋಗಿ ಮತ್ತೆ ಕೊಟ್ಬಿಟ್ಟು ಬನ್ನಿ, ದುಡ್ಡು ಇಸ್ಕೊಂಬನ್ನಿ ನನ್ನ ಅಂತ ಹೇಳ್ತಾಳೆ. ನಾವು ಇದ್ಕೊಂಡು ಇವ್ರ ಮನೆ ಪತ್ರ, ಅರ್ಜುನ್ ಮನೆ ಪತ್ರ ಇದು ಒಂದೇ ಇರೋದು, ನಂಗೆ ಕೊಡೋಕ್ಕೆ ಮನಸ್ಸಿಲ್ಲ, ಇದನ್ನ ಅಡ ಇಟ್ಟು ಬರೋಕ್ಕೆ ಮನಸ್ಸಿಲ್ಲ ಅಂತಾನೆ. ನಂದು ಸ್ಯಾಲ್ರಿನೂ ಬಂದಿಲ್ಲ, ಬಂದಿದ್ದರೆ ಅಷ್ಟು ಅಷ್ಟು ಅರೇಂಜ್ ಮಾಡ್ಬೋದಾಗಿತ್ತು ಅಂತಾಳೆ. ನಮ್ಮ ಹತ್ರ ಅಷ್ಟು ಆಸ್ತಿ ಇದೆ, ಅಷ್ಟು ಹಣ ಇದೆ, ಬಟ್ ಆದರೂ ಈ 60,000 ರೂಪಾಯಿಗೆ ನಾವು ಬೇಡೋ ಪರಿಸ್ಥಿತಿ ಬಂದಿದೆ, ನಮ್ದು ಎಂಥ ಸಿಚುವೇಶನ್ ನೋಡು, ಏನು ಮಾಡೋದು ಇವಾಗ ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಸೊ ಏನಾದರೂ ಆಗಿದ್ದಾಗಲಿ ಒಂದು ಟೈಮ್ ಮನೆಗೆ ಕಾಲ್ ಮಾಡಿಬಿಟ್ಟು ದುಡ್ಡು ಕೇಳಲಾ ಅಂತ ಅಂತಾನೆ. ಅಯ್ಯೋ ಹೆಂಗೆ ಕೇಳ್ತೀರಾ ಸರ್, ಅವ್ರು ದುಡ್ಡು ಕೊಡಬೇಕಲ್ವ, ಅದೇ ಅನಿಕಾಗೆ ಮೊದಲೇ ನಮ್ಮ ದುಡ್ಡು ಕೊಟ್ಟರೆ ಅವಳಿಗೆ ಆಗೋದಿಲ್ಲ, ಊರು ಅಂದರೆ ಅವಳಿಗೆ ಇಷ್ಟ ಆಗೋದಿಲ್ಲ, ನಮಗೆ ದುಡ್ಡು ಕೊಟ್ಟರೆ ನಮಗೆ ಹೆಲ್ಪ್ ಮಾಡಿದ್ರೆ ಇಷ್ಟ ಆಗೋದಿಲ್ಲ, ಇನ್ನೇನು ಮಾಡ್ತೀರಾ, ಮೊನ್ನೆ ಮಾವ ಬೇರೆ ದುಡ್ಡು ಕೊಡೋಕೆ ಬಂದಾಗ ನಾನು ಬೇಡ ಅಂದ್ಬಿಟ್ಟೆ ಅಂತೆಲ್ಲ ಹೇಳ್ತಾನೆ. ಸರಿ ಹೌದು ನೀವು ಹೇಳೋದು ನಿಜಾನೇ, ಅಗಸ್ತ್ಯ ಹೇಳ್ತಾನೆ, ನೀವು ಹೇಳೋದು ನಿಜಾನೇ, ನಾವು ಮನೆಯಿಂದ ಬರಬೇಕಾದ್ರೆ ನಿಮ್ಮಿಂದ ನಮ್ಗೆ ಒಂದು ರೂಪಾಯಿನೂ ಬೇಡ, ನಿಮ್ಮಿಂದ ನಮಗೇನು ಬೇಡ ಅಂತ ಹೇಳಿ ಬಂದಿದ್ದೀವಿ, ಇವಾಗ ಕೇಳೋಕ್ಕೋದ್ರೆ ಏನಂತಾರೋ ಅಂತ ಯೋಚನೆ ಮಾಡ್ತೀನಿ. ಆದರೆ ಮತ್ತೆ ಇನ್ನೊಂದು ಕಡೆ ಅನಿಸುತ್ತೆ, ನಮಗೀಗ ಅದು ಸಿಂಚು ಜೀವ ಮುಖ್ಯ ಹೊರತು ನಮಗಿದು ಯಾವುದೂ ಮುಖ್ಯ ಅಲ್ಲ, ಒಂದು ಟೈಮ್ ಕಾಲ್ ಮಾಡಿ ಕೇಳಿಬಿಡೋಣ ಹೆಂಡ್ತಿ ಅಂತಾನೆ. ಸರಿ ಇವಳು ಅಂತಾಳೆ ಅವಾಗ, ನೋಡಿ ನಾನು ಸರಿ ಇನ್ನು ನಮಗೆ ಸಿಂಚು ಜೀವಕ್ಕಿಂತ ಇನ್ಯಾವುದೂ ಅಷ್ಟು ಮುಖ್ಯ ಅಲ್ಲ, ಯಾವುದೂ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಸರಿ ಅನಿಸಿದರೆ ನೀವು ಕಾಲ್ ಮಾಡಿ ಕೇಳಿ, ಅವ್ರು ಕೊಟ್ಟರೆ ತೊಗೊಂಬನ್ನಿ ಅಂತ ಹೇಳ್ತಾಳೆ. ಸರಿ ಕಾಲ್ ಮಾಡಿ ನೀವು, ನಾನು ಅಲ್ಲಿ ಹೋಗಿರ್ತೀನಿ, ಸಿಂಚು ಮನೆ ಹತ್ರ ಹೋಗಿರ್ತೀನಿ, ನೀವು ಕಾಲ್ ಮಾಡಿಬಿಟ್ಟು ಬನ್ನಿ, ಕೇಳಿ ದುಡ್ಡು ಕೇಳಿ ಕೇಳಿಬಿಟ್ಟು ತೊಗೊಂಬನ್ನಿ ಅಂತ ಹೇಳ್ತಾಳೆ. ಹೇಳ್ತಾಳೆ. ಅಷ್ಟರಲ್ಲಿ ಈ ಸಂಚಿಕೆ ಹೊತ್ತಿಗೆ ಮುಗಿಯುತ್ತೆ ಫ್ರೆಂಡ್ಸ್, ಮುಗಿಯುತ್ತೆ. ಇನ್ನು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ, 28ರಲ್ಲಿ ಅವರು ಕಾಲ್ ಮಾಡ್ತಾನೆ ಅನಿಸುತ್ತೆ, ಬಟ್ ಅವರು ರೆಸ್ಪಾನ್ಸ್ ಮಾಡಲ್ಲ, ಕೊಡಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇವನು ಮನೆ ಪತ್ರನೇ ತೊಗೊಂಬಂದ್ಬಿಟ್ಟು ಚೇರ್ಮನ್ ಹತ್ರ ಅಡ ಇಟ್ಟು ದುಡ್ಡು ತೊಗೊಂಡು ಹೋಗಬೇಕು, ನನ್ನ ಮಗಳಿಗೆ ಹುಷಾರಿಲ್ಲ, ನನ್ನ ಮಗಳಿಗೆ ಹುಷಾರಿಲ್ಲ ಚೇರ್ಮನ್ರೇ, ಈ ಮನೆ ಪತ್ರ ತೊಗೊಳ್ಳಿ, ನನಗೆ ದುಡ್ಡು ಕೊಡಿ ಅಂತ ಕೇಳ್ತಾನೆ. ಸರಿ ಆಯ್ತಪ್ಪ, ಇಲ್ಲಿ ಸಿಗ್ನೇಚರ್ ಮಾಡು, ಸಿಗ್ನೇಚರ್ ಮಾಡಿಬಿಟ್ಟು ದುಡ್ಡು ತೊಗೊಂಡು ಹೋಗ್ತಾಯಿರು ಅಂತಾನೆ. ಆದರೆ ಅವನಿಗೆ ಸಿಗ್ನೇಚರ್ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ, ಸಿಗ್ನೇಚರ್ ಮಾಡೋದಕ್ಕೆ ಮನಸ್ಸೇ ಬರಲ್ಲ. ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ತಾನೆ. ಏನಾಯಿತು ಅಂತ ಕೇಳ್ತಾನೆ ಅವನು. ಸಿಗ್ನೇಚರ್ ಮಾಡೋಕ್ಕೆ ಅವನು ಹಿಂದೆ ಮುಂದೆ ನೋಡ್ತಿರ್ತಾನೆ. ಏನಾಯಿತು ಅಂತ ಕೇಳ್ತಾನೆ. ಏನಿಲ್ಲ ಅಂತ ಹೇಳ್ತಾನೆ. ನೋಡ್ಬೇಕು ಅಷ್ಟರಲ್ಲಿ ಏನು ಸಿಗ್ನೇಚರ್ ಮಾಡಿ ಚೇರ್ಮನ್ ಹತ್ರನೇ ದುಡ್ಡು ಇಸ್ಕೊಂಡು ಹೋಗ್ತಾನೆ ಅಥವಾ ಬೇರೆ ಕಡೆ ಅರೇಂಜ್ ಮಾಡ್ತಾನೆ. ಈ ಪತ್ರ ಕೊಡೋಕ್ಕಂತೂ ಅವನಿಗೆ ಇಷ್ಟ ಇಲ್ಲ. ನೋಡೋಣ ಫ್ರೆಂಡ್ಸ್, ನಾಳೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. Thank you, bye bye.